ಆತಂಕಕ್ಕೆ ಒಳಗಾಗಬೇಕಾದಂಥ ಅವಶ್ಯಕತೆ ಇಲ್ಲ. ನಮ್ಮ ಕಾರ್ಯಕರ್ತರಿಗೆ, ವಿಶೇಷವಾಗಿ ಅಭಿಮಾನಿಗಳಿಗೆ ಮನವಿ ಮಾಡ್ತಕ್ಕಂಥದ್ದು, ನಿಮ್ಮಗಳ ಒಂದು ಶುಭ ಹಾರೈಕೆ ನನಗಿರೋವರೆಗೆ, ಭಗವಂತನ ಆಶೀರ್ವಾದ, ನಮ್ಮ ತಂದೆ ತಾಯಂದಿರ ಆಶೀರ್ವಾದ ಇರೋವರೆಗೆ ನನಗೆ ಯಾವುದೇ ರೀತಿಯಲ್ಲಿ ಅಪಾಯ ಒದಗಿ ಬರೋದಿಲ್ಲ. ಈಗಾಗಲೇ ನಾನು ಮೂರು ಬಾರಿ ನನ್ನ ವಾಲ್ವ್ ರೀಪ್ಲೇಸ್ಮೆಂಟ್ನ ಆಗಿರ್ತಕ್ಕಂಥದ್ದೇನಿದೆ, ವಾಲ್ವ್ ರೀಪ್ಲೇಸ್ಮೆಂಟ್ಗೆ ನಾನು ಒಂದು ಟ್ಯಾಬ್ಲೆಟ್ಸ್ ಏನು ತಗೋತೀನಿ, ಬ್ಲಡ್ ತಿನ್ನರ್ದು ಟ್ಯಾಬ್ಲೆಟಿಗೆ ಸಂಬಂಧ ಎಕೋಸ್ಪ್ರಿನ್ ಅಂತಕ್ಕಂಥದ್ದು, ಆ ಒಂದು ಬ್ಲಡ್ ತಿನ್ನರ್ನ ತೆಗೆದುಕೊಳ್ತಕ್ಕಂಥದ್ದು ಎಲ್ಲೂ ಬ್ಲಡ್ ಬ್ಲಡ್ ಕ್ಲಾಟ್ ಆಗಬಾರ್ದು ಅಂತ ಹೇಳಿ. ಇದು ಒಂದೊಂದು ಬಾರಿ ಟೆನ್ಷನ್ಗಳು ಬಂದಾಗ ಮತ್ತು ರೆಸ್ಟ್ಲೆಸ್ ಆಗಿ ವರ್ಕ್ ಮಾಡಿದಾಗ ಒಂದೊಂದು ಬಾರಿ ಈ ರೀತಿ ಮೂಗಿನಿಂದ ಬ್ಲಡ್ ಸೋರಿಕೆ ಆಗ್ತಕ್ಕಂಥದ್ದೇನಿದೆ ಅದು ಒಂದು ಸಹಜವಾದಂಥ ಪ್ರಕ್ರಿಯೆಗಳೇ ಇದೆ. ಯಾವುದೇ ರೀತಿ ಸಮಸ್ಯೆಗಳಿಲ್ಲ, ಚೆನ್ನಾಗಿದ್ದೇನೆ, ಯಾರಿಗೂ ಆತಂಕ ಬೇಡ. ಸ್ವಲ್ಪ ಡಾಕ್ಟ್ರುಗಳದು ಒಂದು ಸಲಹೆ, ನಿಮ್ಮ ಒಂದು ಒತ್ತಡಗಳೇನಿದೆ ಕೆಲಸ ಮಾಡ್ತಕ್ಕಂಥಲ್ಲಿ ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತಕ್ಕಂಥ ಹೇಳ್ತಾರೆ. ಆದರೆ ನನಗೆ ಸಿಕ್ಕಿರ್ತಕ್ಕಂಥ ಸಮಯ ಏನಿದೆ, ಒಂದೊಂದು ಕ್ಷಣವೂ ನನಗೆ ಇಂಪಾರ್ಟೆಂಟು. ನನಗೆ ಜನಗಳಿಗೆ ಏನಾದರೂ ಒಂದು ಈ ಇಲಾಖೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿರಲಿ, ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಏನಾದರೂ ಒಂದು ಜನತೆಯ ಒಂದು ವಿಶ್ವಾಸ ಗಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥದ್ದೇನಿದೆ, ಆ ಹಿನ್ನೆಲೆಯಲ್ಲಿ ನಾನು ಸ್ವಲ್ಪ ಹೆಚ್ಚಿನ ಒಂದು ದೇಹಕ್ಕೆ ಶ್ರಮ ಏನು ಕೊಡ್ತೇನೆ, ಅದರಿಂದ ಈ ರೀತಿಯ ಒಂದು ಸಮಸ್ಯೆ ಒಂದು ಟೆಂಪ್ರರಿಯಾಗಿ ಆದಂಥ ಏನಿದೆ, ಏನು ಅಂಥ ಸಮಸ್ಯೆಯಲ್ಲೇ ಎಲ್ಲ ರೀತಿ ಚಿಕಿತ್ಸೆ ಮಾಡಿದ್ದಾರೆ, ಎಲ್ಲ ನೋಡಿದ್ದಾರೆ, ಏನೂ ಸಮಸ್ಯೆಗಳಿಲ್ಲ.
ಸರ್, ಈಗ ರೆಸ್ಟ್ಲೆಸ್ ಆಗಿರೋದ್ರಿಂದನೇ ಹಿಂಗಾಗಿದೆ ಅಂತ ಡಾಕ್ಟರ್ ಕೂಡ ಹೇಳಿದ್ದಾರೆ.
ಕೆಲಸದ ಒತ್ತಡ ಮತ್ತು ರೆಸ್ಟ್ಲೆಸ್.
ಏನಾದ್ರೂ ರೆಸ್ಟ್ ಮಾಡ್ಲಿಕ್ಕೆ ಹೇಳಿದಾರಾ ಅಂತ?
ಇಲ್ಲ, ರೆಸ್ಟ್ ತೊಗೊಳ್ತಕ್ಕಂಥ ಸೂಕ್ತ ಅಂತ ಹೇಳಿದ್ದಾರೆ. ನಾನು ನಾಳೆ ದಿನ ಬಹುಶಃ ತೊಂಬತ್ತೆರಡು ವರ್ಷ ವಯಸ್ಸಿನ ಸನ್ಮಾನ್ಯ ದೇವೇಗೌಡರು ರಾಜ್ಯಸಭೆಯಲ್ಲಿ ನಾಳೆ ಏನು ಮಾತನಾಡೋರಿದ್ದಾರೆ, ಬಹುಶಃ ಅವ್ರು ಮಾತಾಡ್ತಕ್ಕಂಥದ್ರಲ್ಲಿ ಕಾವೇರಿ ನೀರಿನ ಪ್ರಸ್ತಾಪ ಅಂತೂ ಬಂದೇ ಬರುತ್ತೆ. ಆ ಹಿನ್ನೆಲೆಯಲ್ಲಿ ಅವರ ಮೇಲೆ ಪಕ್ಕದ ತಮಿಳುನಾಡಿನ ಡಿ ಎಂ ಕೆ ಮತ್ತು ಬೇರೆ ಬೇರೆ ಸದಸ್ಯರುಗಳು ಎಲ್ಲರೂ ಒಟ್ಟಿಗೆ ಸೇರಿ ಅವರ ಭಾಷಣಕ್ಕೆ ಅಡಚಣೆ ಮಾಡ್ತಕ್ಕಂಥದ್ದು ಮೊದಲಿಂದ ನೋಡ್ಕೊಂಬಂದಿದ್ದೇನೆ. ಆ ಹಿನ್ನೆಲೆಯಲ್ಲಿ ನಾನು ಆ ಒಂದು ಸಂದರ್ಭದಲ್ಲಿ ಅವ್ರ ಜೊತೆಯಲ್ಲಿ ನಾನು ಇರಬೇಕು, ಅವ್ರ ಜೊತೆಗೆ ಒಂದು ಧ್ವನಿಗೂಡಿಸಬೇಕು ಅನ್ನೋದು ನನ್ನ ಮನಸ್ಸಿನಲ್ಲಿದೆ. ನಾನು ವೈದ್ಯರುಗಳಲ್ಲಿ ಮನವಿ ಮಾಡಿದ್ದೇನೆ. ರಾತ್ರಿ ನಾನೊಂದು ಮೂರು ನಾಲ್ಕು ಗಂಟೆಗಳ ಕಾಲ ಇನ್ನೂ ನನ್ನ ಒಂದು ದೇಹದಲ್ಲಿ ಇರ್ತಕ್ಕಂಥ ವ್ಯತ್ಯಾಸಗಳು ಏನಾದರೂ ಇದ್ದರೆ ಫೋನ್ ಮಾಡ್ತೀನಿ ಅಂತಕ್ಕಂಥ ಹೇಳಿದ್ದೇನೆ. ಅದ್ರ ಮೇಲೆ ತೀರ್ಮಾನ ಮಾಡ್ತೀನಿ.
ಸರ್, ನಾಳೆ ದೆಹಲಿಗೆ ಹೋಗ್ತೀರಿ ಸರ್?
ಇಲ್ಲ, ಮಾಡಬೇಕು. ಆರೋ ಆರೋಗ್ಯ ಸಂಪೂರ್ಣ ಕೆಟ್ಟಿಲ್ಲ ನನಗೆ, ಆರೋಗ್ಯ ಸಂಪೂರ್ಣ ಕೆಟ್ಟಿಲ್ಲ, ಸ್ವಲ್ಪ ರೆಸ್ಟ್ಗೆ ಹೇಳಿದ್ದಾರೆ.
ಅಂದ್ರೆ ರೆಸ್ಟ್ ಮಾಡ್ಲಿಕ್ಕೆ ಹೇಳಿದಾರಲ್ಲ ಸರ್, ಎನಿ ಟೈಮ್ ನಲ್ಲಿ ಒಂಚೂರು ರೆಸ್ಟ್ ಮಾಡ್ಬೋದಾ ಅಂತ.
ಇನ್ನೂ ಒಂದು ವಾರ ಇದೆಯಲ್ಲ ಪಾದಯಾತ್ರೆಗೆ, ಎರಡೂ ಪಕ್ಷಗಳ ಜಂಟಿ ಪಾದಯಾತ್ರೆಗೆ ಇನ್ನೂ ಎರಡು ದಿನಗಳ ಕಾಲ, ಇನ್ನೂ ಒಂದು ವಾರ ಇದೆ. ನಿಖಿಲ್ ಕುಮಾರಸ್ವಾಮಿಯವರು ಈಗ ಪಕ್ಷದ ಸಂಘಟನೆಯಲ್ಲಿ ನಮ್ಮ ಪಕ್ಷದ ಶಾಸಕ ಮಿತ್ರರುಗಳು, ಮಾಜಿ ಶಾಸಕರು ಎಲ್ಲರ ಜೊತೆಗೂಡಿ ನನ್ನ ಅಬ್ಸೆನ್ಸನ್ನು ಫಿಲಪ್ ಮಾಡ್ತಕ್ಕಂಥದ್ರಲ್ಲಿ ಸಂಘಟನೆಗೆ ಅವರೇನು ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ಯಾವ ಸಮಸ್ಯೆಗಳಿಲ್ಲ. ನನಗೆ ಡಾಕ್ಟರ್ಗಳು ವಿಶ್ರಾಂತಿ ಹೇಳಿದ್ರೆ ನಿಖಿಲ್ ಕುಮಾರಸ್ವಾಮಿಯವರು ನನ್ನ ಜಾಗದಲ್ಲಿ ಪಾದಯಾತ್ರೆ ಅವ್ರು ಪ್ರಾರಂಭ ಮಾಡ್ತಾರೆ ನಮ್ಮ ಶಾಸಕರ ಜೊತೆ.
Okay sir.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.